ನಮೋ ಮನ್ ಕೀ ಬಾತ್ DECODE ಮಾಡಿದ್ದೇಕೆ ಡಿಜಿಟಲ್ ಅರೆಸ್ಟ್? ಎಚ್ಚರದ ಗಂಭೀರ ಚರ್ಚೆಗೆ ಗ್ರಾಸ ಆಯಿತು ಈ ಡಿಜಿಟಲ್ ಅರೆಸ್ಟ್. ಕೊಂಚ ತಡೆಯಿರಿ, ಆಮೇಲೆ ಆಲೋಚಿಸಿ, ಮತ್ತೆ ವಂಚಕರ ವಿರುದ್ಧ ಗಾಳಕ್ಕೆ ಜಾಣಸೂತ್ರ ಹೆಣೆಯಿರಿ. ಇಂಥ ಡಿಜಿಟಲ್ ಅರೆಸ್ಟ್ ಅಪರಾಧ ತಡೆಗೆ ತನಿಖಾ ಏಜೆನ್ಸಿಗಳ ಪಾತ್ರ ಹಿರಿದು. ಏನಿದು ಡಿಜಿಟಲ್ ಅರೆಸ್ಟ್? ಹಣ ಲಪಟಾಯಿಸುವ ಸೈಬರ್ ವಂಚಕರ ಗಾಳ ಎಂಥದ್ದು? ಇಂಥ ಗಾಳಕ್ಕೆ ಬೀಳದಿರಲು ಮುನ್ನೆಚ್ಚರಿಕೆ ಹೇಗೆ ಮತ್ತು ಏನು? ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಖುದ್ದು ನಮ್ಮ ಪ್ರಧಾನ ಸೇವಕ ನರೇಂದ್ರ ಮೋದಿ ನಾವಾರು ಭಾರತೀಯರು ಅಂದರೆ ಅವರ ಪರಿವಾರದವರು ಡಿಜಿಟಲ್ ಅರೆಸ್ಟ್ ಆಗದಿರಲು ನಮಗೆಲ್ಲ ತಮ್ಮ ಮನ್ ಕೀ ಬಾತ್ ಆಕಾಶವಾಣಿ ತಿಂಗಳ ಕಾರ್ಯಕ್ರಮದಲ್ಲಿ ಮುನ್ನೆಚ್ಚರಿಕೆ ವಹಿಸುವುದಕ್ಕೆ ಸೂತ್ರ ಹೆಣೆದು ಕೊಟ್ಟಿದ್ದಾರೆ. ಪ್ರೇಕ್ಷಕರೇ, ಖುದ್ದು ನಮ್ಮ ಪ್ರಧಾನಿ ಈ ವಿಷಯ ಪ್ರಸ್ತಾಪಿಸಿದ್ದಾರೆ ಅಂತ ಹೇಳಿದ್ರೆ ಈ ಬೆಳವಣಿಗೆಯು ಗಂಭೀರ ವಿಚಾರ ಎಂಬುದನ್ನು ನಮ್ಮ ಮನಸ್ಸು ಯೋಚಿಸಬೇಕಾಗುತ್ತದೆ. ಈ ಸೈಬರ್ ವಂಚನೆ ಎಷ್ಟೊಂದು ಗಂಭೀರ ವಿಚಾರವೆಂಬುದು ನಮಗೆ ಅರ್ಥವಾಗಬೇಕು. ಇಂಥ ಡಿಜಿಟಲ್ ಅರೆಸ್ಟ್ ಜಾಲಕ್ಕೆ ಬಿದ್ದಾಗ ಅದರಿಂದ ರಕ್ಷಿತರಾಗಲು ಅದ್ಯಾವ ಮಾರ್ಗವಿದೆ ಎಂಬುದನ್ನು ತಿಳಿಸಿಕೊಡಲು ನಾವಿಲ್ಲಿ ನಿಮ್ಮ ಮುಂದೆ ಈ ಸ್ಟೋರಿ ತಂದಿದ್ದೇವೆ. ಪ್ರೇಕ್ಷಕರೇ, ಈ ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು? ಸೈಬರ್ ವಂಚಕರು ಹೇಗೆ ನಮ್ಮನ್ನು ವಂಚಿಸುತ್ತಾರೆ? ಇದರಿಂದ ಪಾರಾಗಲು ನಾವು ಏನೆಲ್ಲ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಇಲ್ಲಿ ಸಂಗ್ರಹಿಸಿ ಕೊಡ್ತಾ ಇದ್ದೇವೆ. ಇದನ್ನು ತಿಳಿದುಕೊಳ್ಳಲು ತಪ್ಪದೆ ತಾವೆಲ್ಲರೂ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಅಲ್ಲದೆ ತಪ್ಪದೆ ನಿಮ್ಮ ಈ vishwaplus TV channel subscribe ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರೇಕ್ಷಕರೇ, ಈ ವಂಚಕರು ತಾವು ತನಿಖಾಧಿಕಾರಿಗಳು ಎಂದು ಹೇಳಿಕೊಂಡು ಸೋಗಿನಿಂದ ತಮಗಿಷ್ಟ ಬಂದ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡುತ್ತಾರೆ. ನಂತರ ಸುಮ್ ಸುಮ್ನೆ ಅಪರಾಧದ ಆರೋಪ ಹೊರಿಸ್ತಾರೆ. ಅದಾದ ನಂತರ ವಿಚಾರಣೆ ನೆಪ ಹೇಳಿ ತಮ್ಮ ಯಾವುದೋ ಖಾತೆಯೊಂದಕ್ಕೆ ನಮ್ಮಿಂದ ಹಣವನ್ನು ವರ್ಗಾಯಿಸಿಕೊಂಡು ಕೂಡಲೇ ನಾಪತ್ತೆಯಾಗಿ ಬಿಡುತ್ತಾರೆ. ನಿಮ್ಮ ಜೊತೆಗೆ ಮೊಬೈಲ್ನಲ್ಲಿ ಮಾತನಾಡಿ ಮಾತನಾಡಿ ಹೆದರಿಸಿದ ಆ ಫೋನ್ ನಂಬರ್ ಇದೆಯಲ್ಲ, ಅದನ್ನು ಕೂಡ ಬ್ಲಾಕ್ ಮಾಡಿ ಬಿಡ್ತಾರೆ. ಒಂದೊಮ್ಮೆ ನಮ್ಮಿಂದ ದುಡ್ಡು ಟ್ರಾನ್ಸ್ಫರ್ ಮಾಡಿಕೊಂಡಿದ್ದೇ ಆಗಿದ್ದರೆ ಅಂತ ಬೋಗಸ್ ಬ್ಯಾಂಕ್ ಅಕೌಂಟ್ ಕೂಡ ಕೆಲವೇ ನಿಮಿಷಗಳಲ್ಲಿ ಕ್ಲೋಸ್ ಮಾಡಿ ಬಿಡ್ತಾರೆ ನೋಡಿ ಈ ವಂಚಕರು. ನಿಮ್ಮ ತಿಳುವಳಿಕೆಗೆ ಇಂಥ ವಂಚನೆಯ ವಾಸನೆ ಮುಟ್ಟಿದಾಗ ಮತ್ತು ಖುದ್ದು ಅನುಭವಕ್ಕೆ ಬಂದಾಗ ಸಂಯಮದಿಂದ ವರ್ತಿಸುವುದು ತೀರಾ ಅಗತ್ಯವಾಗಿದೆ. ಅವರ ವಿರುದ್ಧ ನಾವು ತೆಗೆದುಕೊಳ್ಳಬಹುದಾದ ನಮ್ಮ ಕ್ರಮದ ಬಗ್ಗೆ ಸಣ್ಣ ಸಣ್ಣ ಸುಳಿವು ಕೂಡ ಅವರಿಗೆ ಸಿಕ್ಕಬಾರದು. ಒಂದೊಮ್ಮೆ ಇಂಥ ಪ್ರಸಂಗಗಳು ಎದುರಾದಾಗ ತಾಳ್ಮೆಯಿಂದ ಆಲೋಚಿಸಿ ನಂತರ ಅವರನ್ನೇ ಅರೆಸ್ಟ್ ಮಾಡಲು ಮುಂದಾಗುವ ಸೂತ್ರ ನಾವು ಹೆಣೆಯಬೇಕಾಗುತ್ತದೆ. ಈ ಸೈಬರ್ ಲೂಟಿಕೋರರು ನಮ್ಮನ್ನು ಹೇಗೆಲ್ಲ ವಂಚಿಸಲು ಜಾಲ ಬೀಸ್ತಾರೆ ಅಂತ ಪ್ರೇಕ್ಷಕರೇ ನಿಮಗೇನಾದ್ರೂ ಗೊತ್ತೇನೋ? ಈ ಕಾರ್ಯಕ್ಕೆ ಇಳಿಯುವ ಮೊದಲು ಅವರು ನಮ್ಮ ವೈಯಕ್ತಿಕ ಮಾಹಿತಿಯನ್ನು ಒಟ್ಟು ಹಾಕಿಕೊಳ್ತಾರೆ. ಅನಂತರವೇ ಒಬ್ಬ ತನಿಖಾಧಿಕಾರಿಯ ಪೋಸ್ ಕೊಟ್ಕೊಂಡು ಕರೆ ಮಾಡುತ್ತಾರೆ. ತಾನು ನಿಜವಾಗಿಯೂ ತನಿಖಾಧಿಕಾರಿ ಅಂತ ನಾವು ನಂಬುವ ಹಾಗೆ ತನ್ನ ಧ್ವನಿಯಲ್ಲಿ ಗಂಭೀರವಾಗಿ ವರ್ತಿಸ್ತಾರೆ, ಕಠಿಣ ಶಬ್ದಗಳಲ್ಲಿ ಮಾತನಾಡ್ತಾರೆ. ತಾನು ಸಿಬಿಐ ಅಧಿಕಾರಿ, ತಾನು ಆರ್ ಬಿ ಐ ಅಧಿಕಾರಿ ಅಥವಾ ತಾನು ಪೊಲೀಸ್ ಅಧಿಕಾರಿ ಎಂದು ನಂಬುವಂತೆ ಹೇಳಿಕೊಂಡು ನಮ್ಮ ಜೊತೆಗೆ ಪರಿಚಯಿಸಿಕೊಳ್ಳುತ್ತಾರೆ. ಅವರು ತಮ್ಮ ಮಾತುಗಳ ಆ ಗಡಸುತನದಿಂದಲೇ ನಾವು ತಪ್ಪು ಮಾಡಿಯೇ ಬಿಟ್ಟಿದ್ದೇವೆ ಅನ್ನುವಷ್ಟರ ಮಟ್ಟಿಗೆ ನಮ್ಮನ್ನು ಅಧೀರರನ್ನಾಗಿಸುತ್ತಾರೆ ಈ ವಂಚಕರು. ಬಳಿಕ ಡೆಸ್ಕ್ಟಾಪ್ ರಿಮೋಟ್ ಎಕ್ಸೆಸ್ ಪಡೆದುಕೊಂಡು ವಿನಾಕಾರಣ ನಮ್ಮನ್ನು ಹಲವು ಹಂತಗಳಲ್ಲಿ ವಿಚಾರಣೆಗೆ ಒಳಪಡಿಸುತ್ತಾರೆ. ನಾವು ಅವರ ಜಾಲಕ್ಕೆ ಬೀಳ್ತಾ ಇದ್ದೇವೆ ಅನ್ನೋದು ನಮ್ಮ ಮಾತುಗಳಿಂದ ಅವರಿಗೆ ಅರಿವಿಗೆ ಬಂದಾಗ ಸಡನ್ ಆಗಿ ಸುಮ್ ಸುಮ್ನೆ ಮತ್ತಷ್ಟು ಹೆದರಿಸಿ ಬಿಡ್ತಾರೆ. ಹೆದರಿ ಹಿಪ್ಪೆಯಾದ ನಾವು ಆತಂಕಗೊಂಡಿದ್ದನ್ನು ನಮ್ಮ ಧ್ವನಿಯಿಂದಲೇ ಪತ್ತೆ ಹಚ್ಚಿ ಹಣ ಪೀಕಲು ಶುರು ಮಾಡಿ ಬಿಡ್ತಾರೆ. ತಾವು ಹೇಳಿದಷ್ಟು ಹಣ ಕೊಟ್ರೆ ಬಿಟ್ಟು ಕೊಡುವುದಾಗಿ ಆ ಕಡೆಯಿಂದ ಹೆದರಿಕೆಯ ಶಬ್ದಗಳಲ್ಲಿ ಧ್ವನಿಸ್ತಾರೆ. ನಾವೇನಾದರೂ ಎಳೆದಾಟಕ್ಕೆ ಇಳಿದ್ರೆ ನಯವಾಗಿ ನಮ್ಮಿಂದಲೇ ನಮ್ಮ ಬ್ಯಾಂಕ್ ಖಾತೆ ಮಾಹಿತಿ ಪಡೆದು ಮತ್ತಷ್ಟು ಮಾತಿನ ಜಾಲಕ್ಕೆ ನಮ್ಮನ್ನು ಎಳೆದು ನಮಗೆ ತಿಳಿಯದಂತೆ ನಮ್ಮ ಹಣವನ್ನು ನಮ್ಮ ಖಾತೆಯಿಂದ ತಮ್ಮ ಯಾವುದೋ ಒಂದು ಎಕ್ಸ್ ವೈ ಜೆಡ್ ಖಾತೆಗೆ ಕಣ್ಮುಚ್ಚಿ ಕಣ್ಬಿಡುವ ಹೊತ್ತಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬಿಡುತ್ತಾರೆ. ಇಂಥ ವಂಚಕರು ದೇಶದ ಎಲ್ಲೆಲ್ಲೂ ಜನರನ್ನು ಬಲಿಪಶು ಮಾಡುತ್ತಿದ್ದಾರೆ. ಅದಕ್ಕಾಗಿ ನಾವು ಡಿಜಿಟಲ್ ಅರೆಸ್ಟ್ ಆಗದಂತೆ ಇರುವ ಬಗ್ಗೆ ಇವರ ನಡೆಯನ್ನು ತಿಳಿದುಕೊಳ್ಳಬೇಕು ಎಂದು ಮೋದಿಯವರು ತಮ್ಮ ಮನ್ ಕೀ ಬಾತ್ ಸರಣಿಯಲ್ಲಿ ನಮ್ಮನ್ನೆಲ್ಲ ಎಚ್ಚರಿಸಿದ್ದಾರೆ. ಹಾಗಾದ್ರೆ ನಾವು ಇಂಥ ವಂಚಕರಿಂದ ಹೇಗೆ ಮುನ್ನೆಚ್ಚರಿಕೆ ವಹಿಸಬೇಕು? ಗೌರವ ಮತ್ತು ಹಣ ಎರಡನ್ನೂ ಕಳೆದುಕೊಳ್ಳದೆ ಅದು ಹೇಗೆ ತಾನೇ ಜಾಣ ಪ್ರಬುದ್ಧ ಭಾರತೀಯರು ನಾವು ಆಗಬೇಕು ಅಂತ ಪ್ರೇಕ್ಷಕರೇ ಅರಿತುಕೊಳ್ಳೋಣ ಬನ್ನಿ. ಯಾರೇ ಸೈಬರ್ ವಂಚಕರು ಸಂಚು ರೂಪಿಸಿ ಡಿಜಿಟಲ್ ಅರೆಸ್ಟ್ ಬಗ್ಗೆ ನಮ್ಮನ್ನು ಹೆದರಿಸಿದಾಗ ನಾವು ಮೊಟ್ಟ ಮೊದಲು ಅಧೀರರಾಗುವುದನ್ನು ಬಿಟ್ಟು ಬಿಡಬೇಕು. ಸೈಬರ್ ಅರೆಸ್ಟ್ ಮಾಡಲು ಜಾಲ ಬೀಸಿ ಕರೆ ಮಾಡಿದ ಅಂಥ ವಂಚಕರ ಜೊತೆಗೆ ವಿಶ್ವಾಸದಿಂದ ಫೋನಿನಲ್ಲಿ ಮಾತನಾಡುತ್ತಾ ಪ್ರತಿಕ್ರಿಯಿಸಬೇಕು. ಆ ಫೋನ್ ಕರೆಯನ್ನು ಚಾಲು ಇಟ್ಟುಕೊಂಡೇ ಇದೇ ವೇಳೆ ಬೇರೊಂದು ಫೋನ್ ಬಳಸಿ ಒನ್ ಒನ್ ಟೂ ನಂಬರಿನ ಸಹಾಯವಾಣಿಗೆ ಕರೆ ಮಾಡಿ ಸ್ಪಷ್ಟತೆ ಪಡೆಯಬೇಕು. ಆ ಸ್ಪಷ್ಟತೆ ಪಡೆಯುವುದು ಅಂದ್ರೆ ಏನು ಅಂತ ಹೇಳುವುದಾದ್ರೆ, ನಿಮ್ಮ ಫೋನಿನಲ್ಲಿ ಕರೆ ಮಾಡಿದ ಆ ವ್ಯಕ್ತಿಯ ಬಗ್ಗೆ ಆತ ನಿಜವಾಗಿಯೂ ತನಿಖಾಧಿಕಾರಿಯೇ ಎಂಬುದನ್ನು ಖಾತರಿ ಮಾಡಿಕೊಳ್ಳಬೇಕಾಗುತ್ತದೆ. ಅಕಸ್ಮಾತ್ ಆ ಕರೆಯಲ್ಲಿ ಇರುವವರು ವಂಚಕರು ಎಂಬುದು ಖಚಿತವಾದರೆ ಅಂಥವರಿಗೆ ನಾವು ಸೂಚಿಸಬೇಕಾದ ವೆರಿ ನೆಕ್ಸ್ಟ್ ಮಾತೆಂದ್ರೆ, ಸರ್ ಅಥವಾ ಮೇಡಮ್ ತಡೀರಿ, ನಾವೇ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗ್ತೇವೆ ಅಂತ ಪ್ರತಿಯಾಗಿ ಹೆದರಿಸಿ ಬಿಡಬೇಕು. ಇಂಥ ಡಿಜಿಟಲ್ ಅರೆಸ್ಟ್ ಬಗ್ಗೆ ಕೂಡಲೇ ನಮ್ಮನ್ನು ನಾವು ವಂಚನೆಯಿಂದ ಮತ್ತು ವಂಚಕರಿಂದ ಬಚಾವ್ ಮಾಡಿಕೊಳ್ಳುವ ಮತ್ತೊಂದು ಸೂತ್ರ ಇದಾಗಿದೆ. ಪ್ರೇಕ್ಷಕರೇ, ಇಂಥ ಡಿಜಿಟಲ್ ಅರೆಸ್ಟ್ಗೆ ಬಲಿಪಶುವಾದ ನಮ್ಮ ಕನ್ನಡಿಗನ ಪರಿಸ್ಥಿತಿ ತೆಲಂಗಾಣದ ಎಡಿಜಿಪಿ ವಿ ಸಿ ಸಜ್ಜನರ್ ಅವರ ಜಾಣ ನಡೆ ಹಾಗೂ ಜನರನ್ನು ಎಚ್ಚರಿಸಲು ಅವರು ಈ ವಂಚನೆಯ ವಿಡಿಯೋ ತಮ್ಮ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು. ಇವರ ಈ ಜಾಣ ನಡೆಯ ವಿಡಿಯೋ ಪಿಎಂಒ ತಲುಪಿ ನಮ್ಮ ಪ್ರಧಾನ ಸೇವಕ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ತಿಂಗಳ ಆಕಾಶವಾಣಿ ಭಾಷಣದ ನೂರ ಹದಿನೈದನೆಯ ಮನ್ ಕಿ ಬಾತ್ ಸರಣಿಯಲ್ಲಿ ಪ್ರಮುಖವಾಗಿ ಪ್ರಸ್ತಾಪಿಸಿ ದೇಶದ ಜನರನ್ನು ಎಚ್ಚರಿಸಿದ್ದಾರೆ.
मेरे प्यारे देशवासियो, मैं आपको एक ऑडियो सुनाता हूँ।
हेलो,
सर नमस्ते सर।
नमस्ते।
सर बोलिए सर।
देखिए, ये जो आपने एफ आई आर नंबर मुझे सेंड किया है, इस नंबर के खिलाफ सेवनटीन कंप्लेंट्स हमारे पास। आप ये नंबर यूज कर रहे हैं?
मैंने नहीं यूज करता हूँ सर।
अभी कहाँ से बात कर रहे हो?
सर कर्नाटका सर, वो मैं घर में हूँ सर.
ओके, इसके लिए आप अपनी स्टेटमेंट रिकॉर्ड करवाइए ताकि ये नंबर ब्लॉक कर दिया जाए, फ्यूचर में आपको कोई प्रॉब्लम ना हो। ओके, अभी मैं आपको कनेक्ट कर रहा हूँ, ये आपका इन्वेस्टिगेशन ऑफिसर है।
Yes sir.
आप अपनी स्टेटमेंट रिकॉर्ड करवाइए ताकि ये नंबर ब्लॉक कर दिया जाए। ओके,
Yes sir, yes sir, yes sir.
अब बताइएगा मैं किसके साथ बात कर रहा हूँ। अपना आधार कार्ड मुझे शो कीजिएगा वेरीफाई करने के लिए, दिखाइएगा।
सर आप मेरे पास अभी नहीं है sir Aadhaar card sir, please sir.
Phone आपके फोन में है?
नहीं सर।
फोन में आधार कार्ड की पिक्चर नहीं है आपके पास?
नहीं सर।
नंबर याद है आपको?
सर नहीं है सर, नंबर भी याद नहीं है सर।
हमने सिर्फ वेरीफाई करना है। ओके, वेरीफाई करने के लिए आप डरिए ना, डरिए ना।
नहीं सर।
अगर आपने कुछ नहीं किया तो आप डरिए ना।
हाँ सर, हाँ सर।
अगर आपके पास आधार कार्ड है तो मुझे दिखा दीजिए वेरीफाई करने के लिए।
नहीं सर, नहीं सर, मैं ब- गांव को आया था सर, घ- घर में है सर।
ओके, कमिंग। जय हिंद। इस व्यक्ति के वन साइड वीडियो कॉल रिकॉर्ड करो as per the protocol. Okay.
Digital ಅರೆಸ್ಟಿನಿಂದ ಪಾರಾಗಲು ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಪರಿವಾರದ ಅಂದರೆ ಈ ದೇಶದ ಜನತೆಗೆ ಕೊಟ್ಟ ಸೂತ್ರವೆಂದರೆ ಸ್ವಲ್ಪ ನಿಲ್ಲಿ, ಸ್ವಲ್ಪ ನಿಲ್ಲಿ, ನಂತರ ಆಲೋಚಿಸಿ ಮತ್ತು ಕ್ರಮ ಕೈಗೊಳ್ಳಿ ಎಂಬುವ ಜಾಗೃತಿಯ ಜಾಣತನದ ಮಂತ್ರ ಕೊಟ್ಟಿದ್ದಾರೆ. ಭಾರತದಲ್ಲಿ ಇಂಥ ಸೈಬರ್ ವಂಚಕರು ಬೀಸುವ ಡಿಜಿಟಲ್ ಅರೆಸ್ಟ್ ಜಾಲದಿಂದ ದೇಶದ ಜನರು ಪಾರಾಗಲು ಮತ್ತು ಜಾಣತನದಿಂದ ರಕ್ಷಿಸಿಕೊಳ್ಳಲು ತಮ್ಮ ಆಲೋಚನೆಯ ಸೂತ್ರಗಳು ಮತ್ತಷ್ಟು ಬಲಗೊಂಡು ಶೀಘ್ರ ಕಾರ್ಯಪ್ರವೃತ್ತವಾಗಲಿವೆ ಎಂದು ಮೋದಿಯವರು ತಮ್ಮ ಮನ್ ಕಿ ಬಾತ್ ಭಾಷಣದ ಮುಖಾಂತರ ಜನರಿಗೆ ಧೈರ್ಯ ತುಂಬಿದ್ದಾರೆ. ನಾವು ಯಾವುದೇ ಡಿಜಿಟಲ್ ಅಪರಾಧ ಮಾಡಿಲ್ಲವಾದರೆ ಅಂಥ ಯಾವುದೇ ಕರೆಗಳಿಗೆ ಹೆದರುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ.
ಅಂತ ಹುಸಿ ಕರೆಗಳನ್ನು ಆತ್ಮವಿಶ್ವಾಸದಿಂದ ಅಟೆಂಡ್ ಮಾಡಿ ಮಾತನಾಡಬೇಕಿದೆ. ಇಂಥ ಜಾಲದ ಪಿಡುಗನ್ನು ಸಮರ್ಥವಾಗಿ ನಿಭಾಯಿಸಲು ರಾಜ್ಯ ಸರ್ಕಾರಗಳ ಜೊತೆಗೆ ಈಗಾಗಲೇ ಕೇಂದ್ರ ಕಾರ್ಯಪ್ರವೃತ್ತವಾಗಿದೆ. ಇದರ ವಿರುದ್ಧ ತನಿಖಾಧಿಕಾರಿಗಳ ಕಾರ್ಯವು ಮತ್ತಷ್ಟು ಕಟ್ಟುನಿಟ್ಟಿನ ಕ್ರಮವಾಗಲು ಶೀಘ್ರವೇ ತೀರ್ಮಾನಿಸಲಾಗುವುದು ಎಂದು ಸಹ ಜನರ ಗಮನಕ್ಕೆ ಬಿತ್ತರಿಸಲು ನಮೋ ತಮ್ಮ ಆಕಾಶವಾಣಿಯ ಮನ್ ಕೀ ಬಾತ್ ಭಾಷಣದ ಪ್ಲಾಟ್ಫಾರಂ ಸಮರ್ಥವಾಗಿ ಬಳಸಿಕೊಂಡಿದ್ದಾರೆ. ಆತ್ಮೀಯ ಪ್ರೇಕ್ಷಕರೇ, ನಮ್ಮ ಪ್ರಧಾನಿಯವರೇ ಇಂಥ ವಂಚನೆಯ ಕುರಿತು ಮಾತನಾಡಿದ್ದಾರೆ ಅಲ್ವೇ? ನೋಡಿ, ಹಾಗಾದ್ರೆ ಇದೆಷ್ಟು ಗಂಭೀರ ವಿಚಾರ ಅಂತ ನಾವಾದ್ರೂ ಅರ್ಥ ಮಾಡಿಕೊಳ್ಳಬೇಕು. ಸೈಬರ್ ವಂಚನೆಗಳಿಂದ ನಮ್ಮನ್ನು ನಾವು ಬಚಾವ್ ಮಾಡಿಕೊಳ್ಳಲು ಇಂಥವರಿಂದ ನಾವು ಖುದ್ದು ಜಾಗೃತರಾಗಬೇಕಾಗಿದೆ. Political bureau, Vishwa plus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.